ಓಂ ಸಾಯಿರಾಮ್. ಬಾಬಾ ಹೇಳ್ತಾ ಇದ್ದಾರೆ, ಮಗು ಚಿಂತೆ ಮಾಡಬೇಡ, ಇಷ್ಟೊಂದು ದೊಡ್ಡ ಸಮಸ್ಯೆ ಬಂದಿತ್ತೆಂದು ಯೋಚನೆ ಮಾಡಬೇಡ, ಎಲ್ಲ ಒಳ್ಳೆಯದಾಗ್ತಾ ಇದೆ. ಯಾವುದೋ ಒಂದು ಒಳ್ಳೆಯ ಉದ್ದೇಶಕ್ಕಾಗಿ ಈ ಘಟನೆ ನಡೆದಿದೆ ಅಂತ ತಿಳಿದುಕೋ. ಮುಂದೆ ಇದಕ್ಕಿಂತ ಒಳ್ಳೊಳ್ಳೆ ಅವಕಾಶಗಳು ಒಳ್ಳೆಯದೇ ಆಗ್ತಾ ಇದೆ. ಆದರೆ ನೀನು ಕೊರಗಿಕೊಂಡು ಅಲ್ಲಿ ಮನಸ್ತಾಪಗಳು ಸುರುಮಗಳನ್ನೇ ಆಗಬಹುದು. ಚಿಂತೆ ಮಾಡಬೇಡ. ಆ ಒಂದು ತಿಳಿದುಕೋ, ಪೆಟ್ಟು ಬಿದ್ದವನ ಹತ್ರ ಮಾತುಗಳು ಸ್ವಲ್ಪ ವ್ಯತ್ಯಾಸವಾಗುತ್ತದೆ. ಆದರೆ ಎದುರಿಗಿರುವಂಥ ವ್ಯಕ್ತಿ ಅದನ್ನು ಸಮಾಧಾನದಿಂದ ತೆಗೆದುಕೊಂಡು ಸಂಬಂಧವನ್ನು ಉಳಿಸಿಕೊಳ್ಳೋದನ್ನು ನೋಡಬೇಕೇ ಹೊರತು ಹರಿದುಕೊಳ್ಳೋದನ್ನಲ್ಲ. ಇರಲಿ, ಸ್ವಲ್ಪ ದಿನದ ಮಟ್ಟಿಗೆ ಶಾಂತ ರೀತಿಯಿಂದ ಇದ್ದುಬಿಡು, ಯಾವ ಕೆಲಸವೂ ಮಾಡಬೇಡ. ಅಂದರೆ ನಿನ್ನೆ ಬಂದಂಥ ಸಮಸ್ಯೆಗೆ ಎರಡು ದಿನದಲ್ಲಿ ಸಮಸ್ಯೆ ಬಗೆಹರಿಯುತ್ತದೆ. ಒಂದು ತಿಂಗಳಲ್ಲಿ ಉತ್ತಮವಾದ ಒಂದೆಲ್ಲ ನಡವಳಿಕೆನೂ ಬರ್ತಾ ಇದೆ. ಚಿಂತೆ ಮಾಡಬೇಡ ಕಂದ, ನಿನ್ನ ಮಕ್ಕಳ ಬಗ್ಗೆ ಯೋಚನೆಯೂ ಮಾಡಬೇಡ. ಯೋಚನೆ ಮಾಡುತ್ತಾ ಮಾಡುತ್ತಾ ನೀನು ಹೇಗೆ ಆಗಿಬಿಟ್ಟಿದೆ. ಇರಲಿ, ಸಮಸ್ಯೆ ಬಂದಿದೆ ಅಂದರೆ ಸಮಸ್ಯೆ ಬಗೆಹರಿಯಲು ಒಂದು ದಾರಿ ಇದ್ದೇ ಇರುತ್ತದೆ. ಆ ದಾರಿಯನ್ನು ಹುಡುಕುವ ಯೋಚನೆ ಮಾಡು. ನಿನ್ನ ಜೊತೆಗೆ ನಾನಿದ್ದೇ ಇದ್ದೇನೆ. ನಾಳೆ ಮತ್ತು ನಾಡಿದ್ರಲ್ಲಿ ಮದುವೆ ಇದೆ. ಆ ಮದುವೆ ಸಂಭ್ರಮ ಹೋಗಿ ಬಾ. ಆದರೆ ನೀನು ಮನಸ್ಸಿಲ್ಲ, ಅದು ಒಪ್ಪಿಕೊಳ್ಳೋಣ, ಇರಲಿ. ಇದರ ಜೊತೆಗೆ ಹಿರಿಯರ ಬಗ್ಗೆ ಯೋಚನೆ ಮಾಡು, ಹಿರಿಯರ ಆರೋಗ್ಯದ ಬಗ್ಗೆ ಯೋಚನೆ ಮಾಡು. ಇನ್ನೊಂದು ದೊಡ್ಡದಾದ ಜವಾಬ್ದಾರಿ ನಿನ್ನ ತಲೆ ಮೇಲೆ ಇದ್ದಿದೆ. ಎಲ್ಲವನ್ನು ಸುಧಾರಿಸಿಕೊಂಡು ಸಮತೂಗಿಸಿಕೊಂಡು ಹೋಗುವಂಥ ಕೆಲಸ ನಿನ್ನದೇ. ಚಿಂತೆ ಮಾಡಬೇಡ. ನಿನಗೆ ಶಕ್ತಿಯಾಗಿ ಎಲ್ಲರೂ ಆಶ್ಚರ್ಯದಿಂದ ನೋಡೋ ಹಾಗೆ ಮೂರು ದಿನದಲ್ಲಿ ಎಲ್ಲ ಸಮಸ್ಯೆಗಳ ಬಗೆಹರಿದು ನೆಮ್ಮದಿ ಉಸಿರಾಡುತ್ತೀಯ. ಯೋಚನೆ ಮಾಡಬೇಡ ಕಂದ, ನಿನ್ನ ಜೊತೆಗೆ ನಾನಿದ್ದೇನೆ. ನೀನು ನಂಬಿದ ದೈವ ನಿನ್ನ ಜೊತೆಗೇ ಇದೆ. ಒಂದು ಸಲ ನಿನ್ನ ನನ್ನನ್ನು ನಂಬಿಬಿಟ್ಟಿದ್ದೀಯ ಅಂದ ಮೇಲೆ ನೀನೇ ಹೇಳುತ್ತೀಯ, ಕೊನೇ ಕ್ಷಣದಲ್ಲಿ ಬಾಬಾ ನಮ್ಮನ್ನು ಕೈ ಹಿಡಿಯುತ್ತಾರೆ. ಆ ಕೊನೆ ಕ್ಷಣ ಬರುವವರೆಗೆ ನಿನ್ನ ಪ್ರಯತ್ನ ಬೇಕಲ್ಲ, ನೀನು ಪ್ರಯತ್ನ ಪಡು, ಫಲ ನಾನು ಕೊಡುತ್ತೇನೆ. ಚಿಂತೆ ಮಾಡೋದನ್ನು ಬಿಟ್ಟು ಬಿಡು. ಜೀವನ ಹೇಗೆ ಬರ್ತದೋ ಹಾಗೆ ಹೋಗೋದು ನಿನ್ನ ಕರ್ತವ್ಯ. ನಿನಗೆ ಒಳ್ಳೇದು ಯಾವುದು ಅದನ್ನೇ ನಾನು ಆಯ್ಕೆ ಮಾಡಿ ಕೊಡುತ್ತೇನೆ. ಅರ್ಥ ಆಯ್ತಾ? ಹೌದು ಕಂದ, ನಿನಗೆ ಒಳ್ಳೇದು ಯಾವುದು ಅದನ್ನೇ ನಾನು ಕೊಡಿಸುತ್ತೇನೆ. ಹಾಗೆಯೇ ಕೆಲಸಕ್ಕಾಗಿ ಪ್ರಯತ್ನ ಪಡ್ತಾ ಇದ್ದೀಯ, ಹೋಗಿ ಬಾ. ಇದ್ದಂಥ ಕೆಲಸವನ್ನು ಬಿಡಬೇಡ, ಇದ್ದಂಥ ಕೆಲಸದಲ್ಲಿ ಮುಂದುವರಿ, ಅದರಿಂದ ಲಾಭವೂ ಸಿಗುತ್ತದೆ. ಹೊಸ ಪ್ರಯತ್ನಕ್ಕೆ ನಿನ್ನ ಕುಟುಂಬ ಸದಸ್ಯರು ಹೋಗ್ತಾ ಇದ್ದಾರೆ, ಹೋಗುವಂಥ ಕೆಲಸ ಮಾಡಲಿ. ನಿನ್ನ ಜೀವನ ನೀನು ನೋಡಿಕೊಳ್ಳಲೇಬೇಕು. ಧೈರ್ಯದಿಂದ ಮುನ್ನುಗ್ಗು. ಪ್ರಪಂಚ ದೊಡ್ಡದಿದೆ. ಈ ಪ್ರಪಂಚದಲ್ಲಿ ಸಾವಿರಾರು ಜನ ಇದ್ದಾರೆ, ತಮ್ಮ ಬದುಕನ್ನು ಕಟ್ಟಿಕೊಂಡಿದ್ದಾರೆ, ಬದುಕಿನಲ್ಲಿ ನನ್ನನ್ನು ನೋಡಿದ್ದಾರೆ. ನೀನು ಚಿಂತೆ ಮಾಡಿ ಕೊರಗೋದ್ರಲ್ಲಿ ಅರ್ಥ ಇಲ್ಲ. ಸೂರ್ಯ ಉದಯ ಆಗಿದೆ ಅಂದರೆ ಅಸ್ತನೂ ಆಗಬೇಕು, ಅಸ್ತ ಆಗಿದೆ ಅಂದರೆ ಉದಯ ಆಗಲೇಬೇಕು. ಯಾವಾಗಲೂ ರಾತ್ರಿ ಇರೋದಿಲ್ಲ, ಬೆಳಕು ಹರಿಲೇಬೇಕಲ್ಲ. ಎರಡು ದಿನ ತಡೆದು ನೋಡು, ಶುಭ ಸುದ್ದಿ ಇದೆ.